Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಉತ್ತಂಗಿ ಗ್ರಾಮದಲ್ಲಿ ಮದ್ಯಮುಕ್ತ ಗ್ರಾಮ ಮಾಡಬೇಕೆಂದು ಸಾರ್ವಜನಿಕರ ಒತ್ತಾಯ. ಹಲವು ಸಾರಿ ಗ್ರಾಮ ಪಂಚಾಯತಿ ಪಿಡಿಒ ಅಧಿಕಾರಿ ಪ್ರಕಾಶ್ ಮದ್ಯ ಮಾರಾಟ ಮಾಡುವವರಿಗೆ ಹಲವು ಬಾರಿ ನೋಟಿಸ್ ನೀಡಿದರೂ ಕೂಡ ಮತ್ತೆ ಜನರು ಮದ್ಯ ಮಾರಾಟ ಮಾಡುತ್ತಿದ್ದಾರೆ. ಜಿಲ್ಲಾಧಿಕಾರಿ ನಡೆ ಹಳ್ಳಿ ಕಡೆ ಕಾರ್ಯಕ್ರಮದಲ್ಲಿ ಉತ್ತಂಗಿ ಗ್ರಾಮ ಮದ್ಯ ಮಾರಾಟ ಮುಕ್ತ ಮಾಡಿ ಎಂದು, ಆದರೆ ನಾವು ಮದ್ಯ ಮಾರುವವರಿಗೆ ಹಲವು ಬಾರಿ ನೋಟಿಸ್ ಕೊಟ್ಟಿದ್ದೆವು, ಆದರೂ ಮದ್ಯ ಮಾರಾಟ ಮಾಡುವುದು ನಿಲ್ಲಿಸಿಲ್ಲ. ಆದ ಕಾರಣ ಊರಿನ ಸಾರ್ವಜನಿಕರು ಮತ್ತು ಯುವಕರು ಸೇರಿ ಈ ಸಭೆಯನ್ನು ಕರೆಯಲಾಗಿದೆ ಎಂದು ಮಾತನಾಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೀತಾ ಕುಂಟನಗೌಡರ ದಾನನಗೌಡರ, ನಮ್ಮ ಉತ್ತಂಗಿ ಗ್ರಾಮದ ಚಿಕ್ಕ ವಯಸ್ಸಿನ ಯುವಕರು ಮದ್ಯಪಾನದಿಂದ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಆದ ಕಾರಣ ಇಲ್ಲಿ ಯುವಕರು ಬೆಳಗ್ಗೆ ಟೀ ಕುಡಿಯುವುದು ಬಿಟ್ಟು ಮದ್ಯ ಸೇವನೆ ಮಾಡುತ್ತಾರೆ. ಆದ ಕಾರಣ ನಮ್ಮ ಉತ್ತಂಗಿ ಗ್ರಾಮ ಮದ್ಯ ಮಾರಾಟ ಮುಕ್ತ ಗ್ರಾಮ ಆಗಬೇಕು. ಇನ್ನು ಮುಂದೆ ಮದ್ಯ ಮಾರಾಟ ಮಾಡುವಂತಿಲ್ಲ. ನಾವು ಇಲ್ಲಿ ಉತ್ತಂಗಿ ಗ್ರಾಮದಲ್ಲಿ ಇದರ ಬಗ್ಗೆ ಮದ್ಯ ಮಾರುವ ಸಮ್ಮುಖದಲ್ಲಿ ಚರ್ಚೆ ಮಾಡುತ್ತೇವೆ. ಇದರ ಮೇಲೆ ಯಾರಾದರೂ ಮದ್ಯ ಮಾರಾಟ ಮಾಡಿದರೆ ಅಂತಹವರ ವಿರುದ್ಧ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲು ಆಗುತ್ತದೆ ಎಂದು ತಿಳಿಸಿದರು. ಇಂದಿನ ಯುವಕರು ಕೆಲಸಕ್ಕೆ ಕರೆದರೆ ನೈಂಟಿ ಕೊಡಿಸಿ ಆಮೇಲೆ ಕೆಲಸಕ್ಕೆ ಬರುತ್ತೇವೆ ಅಂತ ಹೇಳುತ್ತಾರೆ. ಹೀಗೆ ನಮ್ಮ ಗ್ರಾಮವಾದರೆ ಯುವಕರ ಆರೋಗ್ಯ ಗತಿ ಏನು? ತಮ್ಮ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಯುವಕರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಎಂದು ಮಾತನಾಡಿದರು. ಈ ಸಭೆಯಲ್ಲಿ ಗ್ರಾಮದ ಯುವಕರು, ಹಿರಿಯರು ಪಾಲ್ಗೊಂಡಿದ್ದರು. ಅಧ್ಯಕ್ಷರಾಗಿ ಗೀತಾ ಕುಂಟನಗೌಡರು ದಾನನಗೌಡರು, ಉಪಾಧ್ಯಕ್ಷರಾಗಿ ಕೊಟ್ಟರು ಅಂಗಡಿ ನಾಗಪ್ಪ, ಸದಸ್ಯರು ಮತ್ತಿಹಳ್ಳಿ ಕೊಟ್ರಮ್ಮ, ಮೇವುಂಡಿ ಕೊಟ್ರಮ್ಮ, ಗ್ರಾಮ ಪಂಚಾಯತಿ ಪಿಡಿಒ ಪ್ರಕಾಶ್ ಹಾಗೂ ಸಿಬ್ಬಂದಿಗಳು, ವಿವಿಧ ಸಂಘ ಸಂಸ್ಥೆಗಳ ಸದಸ್ಯರು ಚಿಕ್ಕಗೌಡರು ಕೊಟ್ರಗೌಡ, ಎಸ್ ಪರಮೇಶ್ವರಯ್ಯ, ಚಿಕ್ಕಗೌಡರು ನಾಗಪ್ಪ, ಎಸ್ಡಿಎಂಸಿ ಅಧ್ಯಕ್ಷರು ಸಿಜಿ ನಾಗರಾಜ್, ಕೆಂಚನಗೌಡರು ಸಿದ್ದನಗೌಡ, ಹಾಲು ಉತ್ಪಾದಕರ ಸಂಘದ ಸದಸ್ಯ ಪ್ರಶಾಂತ್ ಬಡಪ್ಪನವರ್, ವೈ ಬಸವರಾಜ್, ಕರಡಗಿ ಕೊಟ್ರೇಶ್, ಪೂಜಾರಿ ಕೊಟ್ರೇಶ್, ಎಸ್ಡಿಎಂಸಿ ಅಧ್ಯಕ್ಷರು ಪ್ರೌಢಶಾಲೆ ವೀರಯ್ಯ ಎಸ್ಎಂ, ವೀರಪ್ಪ ಕಬ್ಬಾಜಿ, ಎಚ್ ನಾಗರಾಜ್, ಪತ್ರಕರ್ತರ ಮಂಜುನಾಥ್ ಉತ್ತಂಗಿ, ಬಂಡ್ರಿ ನಿಂಗರಾಜ್, ವೈ ಪ್ರಭಾಕರ್, ಬಂಡ್ರಿ ಕೊಟ್ರೇಶ್, ಕೆ ರಮೇಶ್ ಕೊಟ್ರಜ್ಜ, ಜುಮಣಿ ಕೋಣೆಪ್ಪ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ನಾಳೆ ಗಸ್ತು ಹೊಡಿತಾರೆ, ಯಾರು ಹೊಲ್ದಾಗ ಕುಂದ್ಕೊಂಡು ಕಣ್ಣು ಅಂದ್ರೆ ಕಣ್ಣೀರು ಹಿಡ್ಕೊಂಡು ಹೋಗ್ತಾರೆ. ಅದು ನಾವು ಮಾಡಲ್ಲ, ಮಾಡ್ಬೋದು ಅಂತ ಹೇಳಕತ್ತೀವಿ. ಸೊ ನೀವೇ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ರಿ, ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಯಾರೇ ನಾಲ್ಕೈದು ಜನ ಬಂದಿರಿ, ಈಗ ದಯಮಾಡಿ ಎಲ್ಲರ ವತಿಯಿಂದ ಕೇಳ್ಕೊಳ್ಳೋದು ಏನಂತಂದ್ರೆ, ಇಷ್ಟು ಮಾಡಿರೋ ಮಾಡಿಬಿಟ್ಟು ಕ್ಲೋಸ್ ಮಾಡಿ. ಇನ್ನು ಮುಂದೆ ಅದನ್ನು ಮಾಡೋದಕ್ಕೆ ನಾವು ಅವಕಾಶ ಕೊಡಲ್ಲ. ಆಮೇಲೆ ಪ್ರೈಮರಿ ತೊಂದರೆ ಆಗೈತಿ, ಇದು ಯುವಕರೆಲ್ಲ ದಾರಿ ಬಿಡ್ತಾ ಇದಾರೆ. ಒಂದು ಕೆಲಸ ಕೂಡ ಕರೆಯಕ್ಕೆ ಕರೆಯಕ್ಕೆ ಆಗ್ತಾರೆ, ಕರೆದ್ರೆ ನೈಂಟಿ ಒನ್ ಏಯ್ಟಿ ಕ್ವಾರ್ಟರ್ ಅಂತಾರೆ. ಈ ಪರಿಸ್ಥಿತಿ ಬಂದ್ಬಿಡತ್ತೆ ಅಂತೇಳಿ ಅದು ಕಂಪ್ಲೇಂಟ್ ಬಂದಾಗ ನಾವೆಲ್ಲರೂ ನಮ್ಮ ಸದಸ್ಯರ ಜೊತೆ ಮಾತಾಡಿ ತಗೋಬೇಕು ಅಂತೇಳಿ ಕರೆದಿರೋದಿಲ್ಲ. ಯಾರು ವೈಯಕ್ತಿಕ ಏನಿಲ್ಲ. ಊರಿನ ಒಂದು ನೈರ್ಮಲ್ಯೀಕರಣ, ಸ್ವಚ್ಛತೆ ಮತ್ತು ನಮ್ಮ ಯಂಗ್ಸ್ಟರ್ ಏನು ಹುಡುಗರಿದ್ದಾರೆ ಅವ್ರ ಆರೋಗ್ಯ ಕೆಡಬಾರದು ಅನ್ನೋ ಉದ್ದೇಶಕ್ಕೆ ಚಟಗಳು ಮಾಡ್ಕೊಳ್ರಿ. ಇಂಡಿವಿಜುವಲ್ ಅದು ಯಾರು ಯಾವ ಚಟ ಮಾಡ್ಬಾರ್ದು ಯಾರು ಹೇಳಲ್ಲ. ಓಕೆ, ಊರಿನ ಅಕ್ಕಪಕ್ಕ ಸ್ವಾಗಿ ಇರ್ಬೋದು, ಇಟಿಗಿ ಇರ್ಬೋದು, ಅಪ್ ಮಾಡಿ ಎಲ್ಲ ಕಡೆಗೆ ಮಾರ್ತಾರೆ ಅಥರೈಸ್ಡ್. ಅಲ್ಲಿ ಏನು ಮಾಡ್ಕೊಂತಾರೆ ಮಾಡ್ಕೊಳ್ಳಿ. ವೈಯಕ್ತಿಕ ಅಭ್ಯಾಸಗಳಿಗೆ, ಚಟಗಳಿಗೆ ನಮ್ಮ ವಿರೋಧ ಇಲ್ಲ. ನಾವನ್ನ ಹೇಳ್ತೀವಿ ಮಾಡಬೇಡಪ್ಪ ಅಂತ ಹೇಳ್ಬೋದು ಅಷ್ಟೇ ವೈಯಕ್ತಿಕವಾಗಿ. ಬಟ್ ಗ್ರಾಮ ಪಂಚಾಯಿತಿಯ ಒಂದು ಉದ್ದೇಶ ಏನೋ, ಗ್ರಾಮ ಪಂಚಾಯತ್ ಅಧ್ಯಕ್ಷರ ಕಾರ್ಯವೈಖರಿ ಏನಂತಂದು ಹೇಳಿದ್ರೆ ಊರಲ್ಲಿ ಇಂಥವು ಅನಧಿಕೃತವಾಗಿ ನಡಿಬಾರ್ದು ಅನ್ನೋದಷ್ಟೇ ನಮ್ಮ ಉದ್ದೇಶ. ಬಿಟ್ಟರೆ ಇಲ್ಲಿ ಯಾರಿಗೆ ತೊಂದರೆ ಕೊಡಬೇಕು, ತೊಂದರೆ ಆಗ್ತಾ ಇದೆ. ಹೆಂಗೆ ಆಗ್ತಾ ಇದೆ ಅಂತಂದ್ರೆ ಯುವಕರು ದಾರಿ ಬಿಡ್ತಾ ಇದಾರೆ. ನೀವು ನೋಡ್ರಿ, ಬೆಳಿಗ್ಗೆ ಟೀ ಬದಲಾಗಿ ಎಣ್ಣೆ ಹೊಡಿತಾರೆ. ನಾವು ಬೆಳಿಗ್ಗೆ ಆರು ಗಂಟೆ ಬಂದು ನಿಂತ್ಕೊಂಡ್ರೆ ಹುಡುಗರು ಮದ್ರಸ್ತರ ಬಂದು ಅಧ್ಯಕ್ಷರೇ ಅಂದ್ರೆ ಬಾಯಿ ವಾಸನೆ ಬರ್ತದೆ. ಅಂದ್ರೆ ಅಷ್ಟು ಈಸಿಯಾಗಿ ಅವೈಲೇಬಲ್ ಇದೆ ಅದು ಅದು ಕಾರ್ಯಕ್ರಮ. ಅದು ಯಾವ ಎಣ್ಣೆ ಒಳಗೆ ಕೊಡ್ತೀರೋ ನೀವು, ಅದು ಯಾವ ಎಣ್ಣೆ ಅವ್ರು ಕುಡಿತಾರೋ ಗೊತ್ತಿಲ್ಲ. ಬಟ್ ಊರಲ್ಲಿ ಮಾತ್ರ ಇದು ಯಥೇಚ್ಛವಾಗಿ ನಡೆದೈತಿ. ಓಕೆ, ಹಾಗಾಗಿ ಎಲ್ಲ ಸಮ್ಮುಖ ಇವತ್ತು ನಾವು ಯಾಕೆ ಕರೆಯುವಂತ ಅಂತ ಹೇಳಿದ್ರೆ, ಎಲ್ಲ ನಮ್ಮ ಸದಸ್ಯರು, ಉಪಾಧ್ಯಕ್ಷರು, ಅಧ್ಯಕ್ಷರು, ಎಲ್ಲ ನಮ್ಮ ಊರಿನ ಪ್ರಮುಖರು, ಹುಡುಗರೆಲ್ಲ ಯಾಕೆ ಬಂದಾರ ಅಂತ ಹೇಳಿದ್ರೆ ಇದನ್ನ ಬಂದ್ ಮಾಡಬೇಕು, ಇದು ಒಳ್ಳೇದಲ್ಲ ಉತ್ತಂಗಿಗೆ ಅನ್ನೋ ಒಂದು ಒಕ್ಕೂರಿನ ಒಂದು ಉದ್ದೇಶದಿಂದ ನಾವೆಲ್ಲ ಸೇರಿದ್ವಿ ಇಲ್ಲಿ. ಯಾರ್ಯಾರು ನೀವು ಇಲ್ಲಿ ಬಂದಿರಲ್ಲ, ನಾವು ಹೇಳೋ ಉದ್ದೇಶ ಅಷ್ಟೇನೆ, ದಯಮಾಡಿ ನೀವು ಇವತ್ತಿಲಿಂದ ಮದ್ಯ ಮಾರಾಟವನ್ನು ನಿಲ್ಲಿಸ್ಬೇಕು. ನಾವು ಮುಂದೆ ಹೋಗಿಲ್ಲ, ನಮ್ಮ ನಮ್ಮಲ್ಲೇ ಬಗೆಹರಿಲಿ ಅನ್ನೋ ಉದ್ದೇಶಕ್ಕೆ ನಾವು ಇವತ್ತಿಲ್ಲಿ ಕಲ್ತೀವಿ. ನಾವಿಲ್ಲಿ ಗ್ರಾಮ ಪಂಚಾಯತಿ ಜವಾಬ್ದಾರಿ ಐತೆ ಅದು.
ಗ್ರಾಮ ಪಂಚಾಯತಿ ಮಾಡೋದು.
ಗ್ರಾಮ ಪಂಚಾಯತಿ ಜವಾಬ್ದಾರಿ ಏನು? ಸ್ವಚ್ಛತೆ, ನೈರ್ಮಲ್ಯ ಮತ್ತು ಇನ್ನಿತರ ಅಭಿವೃದ್ಧಿ ಕಾರ್ಯಗಳು. ಗ್ರಾಮ ಪಂಚಾಯತಿ ಯಾರೇ ಅಧ್ಯಕ್ಷ ಆದರೂ ಕೂಡ ಅವರಿಗೆ ತಗ ನಿರ್ಧಾರ ತಗೊಳಕ್ಕಂತ ಸಾಮರ್ಥ್ಯ ಇದೆ ಅವರ ಫೋರಮಲ್ಲಿ ಮಾತಾಡಿ. ಸೊ ಹಾಗಾಗಿ ನಿಮಗೆ ತಿಳಿಸ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಇವತ್ತಲ್ಲಿ ಸೇರಿದ್ದೀವಿ ಅಷ್ಟೇ. ಸಡನ್ ಬಂದು ನಿಮ್ಗೆ ರೈಡ್ ಮಾಡಿಸೋದು, ಸಡನ್ ಬಂದು ನಿಮ್ಗೆ ತೊಂದರೆ ಕೊಡೋದು ಅವೆಲ್ಲ ಬೇಡ. ಫಸ್ಟು ನಮಗೆ ಮಾಹಿತಿ ಕೊಡಲಿಲ್ಲ ಅಧ್ಯಕ್ಷ, ನಾಳೆ ಬಂದು ನಮ್ಗೆ ಕೇಳ್ಬೋದು ನೀವು ಯಾರಾದರೂ. ಏ ಪಂಚಾಯತ್ ಸರ್ ಪಿ ಡಿ ಒ ಬಂದು ಏ ನಮ್ಗೆ ಹೇಳಲಿಲ್ಲ ನೀವು ಅಂತ ಬಂದು ಕೇಳ್ಬೋದು ನೀವು, ಅದು ಬೇಡ. ಸೊ ಹಾಗಾಗಿ.